ಶ್ರೀ ಗುರುಭ್ಯೋ ನಮಃ. ಗುರು ಸಂಪದ ಹಗರಿಬೊಮ್ಮನಹಳ್ಳಿ. ಈ ದಿನ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ಮಹೋತ್ಸವದ ಶ್ರೇಷ್ಠವಾದ ದಿನ. ನಮ್ಮ ಭಾರತೀಯ ನೆಲದಲ್ಲಿ ಸಂತೋಷ ಪಡುವ ದಿನ. ಒಟ್ಟಾರೆಯಾಗಿ ಒಂದು ವರ್ಷದಲ್ಲಿ ನಮಗೆ ಸಂತೋಷ ಅಧಿಕವಾಗೋದು ಈ ದಿನದಲ್ಲಿ. ಆದರೆ ಆ ಹಿನ್ನೆಲೆಯನ್ನು ನಾವು ಚೆನ್ನಾಗಿ ತಿಳಿದಿರಬೇಕು. ಈ ಸ್ವಾತಂತ್ರ್ಯೋತ್ಸವ, ಈ ಸಂಭ್ರಮಾಚರಣೆ ಯಾವುದಕ್ಕೆ? ಭೌತಿಕವಾಗಿ ನಮ್ಮ ದೇಹಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆಯಾ, ಅಥವಾ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆಯಾ, ಅಥವಾ ನಾವು ಸ್ವೇಚ್ಛಾಚಾರದಿಂದ ಇನ್ನೊಬ್ಬರನ್ನು ನೋಯಿಸ್ತಾ, ಇನ್ನೊಬ್ಬರಿಗೆ ಹಿಂಸೆಯನ್ನು ಮಾಡ್ತಾ, ಪರಿಸರವನ್ನು, ಪ್ರಕೃತಿಯನ್ನು ಹಾಳು ಮಾಡ್ತಾ, ಸಂಪೂರ್ಣವಾಗಿ ಈ ಸಮಾಜ, ಈ ವ್ಯವಸ್ಥೆಯನ್ನು ನಾಶ ಮಾಡ್ತಾ ಇರೋದೇ ಸ್ವಾತಂತ್ರ್ಯವ, ಅಥವಾ ಮಾನಸಿಕವಾಗಿ, ಬೌದ್ಧಿಕವಾಗಿ, ಆಧ್ಯಾತ್ಮಿಕವಾಗಿ, ಒಟ್ಟಾರೆಯಾಗಿ ವೈಯಕ್ತಿಕ ಬೆಳವಣಿಗೆಗೆ ಪೂರಕವಾಗೋದು ಅದು ಸ್ವಾತಂತ್ರ್ಯನ? ಈ ಎಲ್ಲ ವಿಷಯಗಳ ಅವಲೋಕನವನ್ನು, ಪುನರಾವಲೋಕನವನ್ನು ನಾವು ಮಾಡುವ ಶ್ರೇಷ್ಠವಾದ ದಿನ. ಇದನ್ನು ನಾವು ಮಾಡದೇ ಇದ್ದರೆ ಆ ಸ್ವಾತಂತ್ರ್ಯ ಮಹೋತ್ಸವಕ್ಕೆ ಅರ್ಥವೇ ಇಲ್ಲ. ಅದನ್ನು ನಾವು ಈ ದಿನ ಮಾಡಬೇಕು. ಅಷ್ಟೇ ಅಲ್ಲ, ವರ್ಷ ಪೂರ್ತಿ ಆ ಸ್ವಾತಂತ್ರ್ಯೋತ್ಸವದ ಹಿನ್ನೆಲೆಯಲ್ಲಿ ನಮ್ಮ ದೇಶದಲ್ಲಿ ನಡೆದ ಎಲ್ಲ ಘಟನೆಗಳ ಪುನರ್ಮನನ ನಮ್ಮಲ್ಲಿ ಉಂಟಾಗಬೇಕು. ಎಷ್ಟೆಲ್ಲ ಸಾಮಾನ್ಯ ಜನರಿಂದ ಆರಂಭ ಮಾಡಿ ಮಹಾಪುರುಷರವರೆಗೆ ಅದಕ್ಕೆ ತಮ್ಮ ಜೀವನವನ್ನು, ಜೀವಿತಾವಧಿಯನ್ನು ಮುಡಿಪಾಗಿಟ್ಟು ಬಲಿದಾನವನ್ನು ಮಾಡಿದರೆ ಅದರ ಮಹತ್ವ ನಮಗೆ ಗೊತ್ತಾಗಬೇಕಾಗಿ, ಯಾಕಾಗಿ ಅದನ್ನು ಅವರು ಮಾಡಿದರು, ಆ ಉದ್ದೇಶ ಏನಿತ್ತು ಅವರಿಗೆ, ಎಷ್ಟು ಹಿಂಸೆಯನ್ನು, ನೋವನ್ನು, ದುಃಖವನ್ನು ಅವರು ಸ್ವಾತಂತ್ರ್ಯ ಪೂರ್ವದಲ್ಲಿ ಅನುಭವಿಸಿದ್ರು ಅಂತ ನಮಗೆ ಗೊತ್ತಾಗಬೇಕು. ಈ ಸ್ವಾತಂತ್ರ್ಯೋತ್ಸವ ದೇಹಕ್ಕೆ ಅಲ್ಲ, ಈ ನಮ್ಮ ಭೌತಿಕ ಶರೀರ ಅಥವಾ ಹೊರಗಿನ ಪ್ರಪಂಚದಲ್ಲಿ ಸ್ವೇಚ್ಛಾಚಾರದಿಂದ ನಾವು ಏನನ್ನು ಬೇಕಾದರೂ ಮಾಡಬಹುದು, ಅದಕ್ಕೆ ಅಲ್ಲ ಸ್ವಾತಂತ್ರ್ಯೋತ್ಸವ. ಮತ್ತು ಏನಾಗಿತ್ತು ಈ ಸ್ವಾತಂತ್ರ್ಯೋತ್ಸವದ ಪೂರ್ವದಲ್ಲಿ, ಈ ಸ್ವಾತಂತ್ರ್ಯ ದಿನಾಚರಣೆಗಿಂತಲೂ ಮುಂಚೆ, ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ಸಿಗೋದಕ್ಕಿಂತ ಮುಂಚೆ ಬೌದ್ಧಿಕವಾಗಿ ನಮ್ಮ ದೇಶ ಪರಾವಲಂಬನೆ ಆಗುವಂತಹ ಪರಿಸ್ಥಿತಿ ಇತ್ತು. ಎಲ್ಲ ರೀತಿಯ ಇಲ್ಲಿಯ ಶಕ್ತಿಯನ್ನು ನಾವು ಕಳ್ಕೊಂಡಿದ್ವಿ. ಆಧ್ಯಾತ್ಮಿಕ ಶಕ್ತಿ ಸಂಪೂರ್ಣವಾಗಿ ನಾಶದ ಹಂತದಲ್ಲಿತ್ತು. ಮನೋಬಲ ಸಂಪೂರ್ಣವಾಗಿ ಕುಗ್ಗಿ ಹೋಗಿತ್ತು. ಆತ್ಮವಿಶ್ವಾಸ ದೂರವಾಗಿತ್ತು. ಈ ಎಲ್ಲ ಹಿನ್ನೆಲೆಯಲ್ಲಿ ಸ್ವಾತಂತ್ರ್ಯ ಉತ್ಸವಕ್ಕೆ ಬಹಳಷ್ಟು ಮಹತ್ವ ಇದೆ. ಇದನ್ನೆಲ್ಲ ದಾಟಿ ನಮ್ಮ ಹಿರಿಯರು, ನಮ್ಮ ಪೂರ್ವಿಕರು, ಆ ಮಹಾಪುರುಷರು ಹೋರಾಟವನ್ನು ಮಾಡಿ ಸ್ವಾತಂತ್ರ್ಯವನ್ನು ಪಡೆದಿದ್ದಾರೆ ಅಂತ ಆದಾಗ ನಾವು ಚಿಂತನೆ ಮಾಡಬೇಕಾದದ್ದು ಯಾವುದಕ್ಕೆ ಅಂತ ಹೇಳಿದ್ರೆ, ಸ್ವಾತಂತ್ರ್ಯ, ಭೌತಿಕ ಸ್ವಾತಂತ್ರ್ಯ ನಮ್ಮ ದೇಹಕ್ಕೆ, ನಮ್ಮ ಶರೀರಕ್ಕೆ, ನಮ್ಮ ದಿನನಿತ್ಯದ ಆಗು ಹೋಗುಗಳ ಈ ಜೀವನ ಕ್ರಮಕ್ಕೆ ಸ್ವಾತಂತ್ರ್ಯ ಅಲ್ಲ. ಅದಕ್ಕಿಂತಲೂ ಮಿಗಿಲಾಗಿ ನಮ್ಮ ಮನಸ್ಸಿಗೆ ಸ್ವಾತಂತ್ರ್ಯ ಸಿಗಬೇಕು, ನಮ್ಮ ಬುದ್ಧಿಗೆ ಸ್ವಾತಂತ್ರ್ಯ ಸಿಗಬೇಕು, ನಮ್ಮ ಒಳಗಿನ ವಿಚಾರಗಳಿಗೆ ಸ್ವಾತಂತ್ರ್ಯ ಸಿಗಬೇಕು. ಹೇಗೆ ಸಿಗುತ್ತೆ? ನಮ್ಮ ಮನಸ್ಸಿಗೆ ನಾನಾ ರೀತಿಯ ಬಂಧನಗಳು ಉಂಟಾಗಿದೆ. ನಾವೇ ಮಾಡಿಕೊಂಡಿರುವ ದುರಭ್ಯಾಸಗಳು, ದುಷ್ಟ ದುಷ್ಟಚಟಗಳಿಗೆ ಬಲಿಯಾಗಿ ನಮ್ಮ ಮನಸ್ಸು ಸಂಕೋಲೆಯಲ್ಲಿ ಸಿಲುಕಿದೆ. ಆ ಮನಸ್ಸಿಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಬುದ್ಧಿ, ಆ ಬುದ್ಧಿ ಕೂಡ ನಮಗೆ ಸರಿಯಾಗಿ ವಿವೇಚನೆಯನ್ನು ಕೊಡದೇ ನಮ್ಮ ಜೀವನದಲ್ಲಿ ಅರಿವನ್ನು ನೀಡದೇ ಅದು ಕೂಡ ಒಂದು ಬಂಧನಕ್ಕೆ ಒಳಗಾಗಿದೆ ನಮ್ಮದೇ ಆಗಿರೋ ದುರಭ್ಯಾಸಗಳ ಮೂಲಕ. ಮೊದಲನೇದಾಗಿ ಇವುಗಳಿಗೆ ಸ್ವಾತಂತ್ರ್ಯವನ್ನು ನಾವು ಹೇಗೆ ತರೋದು, ನಮ್ಮ ಮನಸ್ಸಿನ ಅಂತರಂಗದ ಒಳಗೆ ಏನೆಲ್ಲ ಬದಲಾವಣೆಗಳು ನನ್ನ ಜೀವನದಲ್ಲಿ, ವ್ಯಕ್ತಿತ್ವದಲ್ಲಿ ಉಂಟಾಗಬೇಕು, ಅದಕ್ಕೆ ಏನೆಲ್ಲ ಸಕಾರಾತ್ಮಕವಾಗಿರೋ ಪ್ರಯತ್ನಗಳನ್ನು ನಾನು ಮಾಡಬೇಕಾಗಿದೆ, ಅದರ ಬಗ್ಗೆ ಈ ಒಂದು ದಿನ ಅಷ್ಟೇ ಅಲ್ಲ, ಸಂಪೂರ್ಣ ಒಂದು ವರ್ಷದವರೆಗೆ ಕೂಡ ನಾವು ಅವಲೋಕನವನ್ನು ಮಾಡ್ತಾ ಇರಬೇಕು. ಆಗ ಸ್ವಾತಂತ್ರ್ಯೋತ್ಸವದ ನಿಜವಾದ ಅರಿವು, ಅದರ ಗರಿಮೆ ನಮಗೆ ಉಂಟಾಗುತ್ತೆ. ಅಷ್ಟಕ್ಕೂ ಈ ಸ್ವಾತಂತ್ರ್ಯ ಅಂದರೆ ಏನು? ಕೇವಲ ಅರಚಾಟ, ಕಿರಿಚಾಟ, ಧ್ವಜವನ್ನು ಕೈಯಲ್ಲಿ ಹಿಡಿದು ಓಡಾಡೋದು ಸ್ವಾತಂತ್ರ್ಯನ, ಅಥವಾ ಧ್ವಜಾರೋಹಣೆ ಮಾಡೋದೇ ಸ್ವಾತಂತ್ರ್ಯನ, ಅಥವಾ ಇನ್ನೊಬ್ಬರನ್ನು ಹೀಯಾಳಿಸಿ ಅಥವಾ ಇನ್ನೊಬ್ಬರಿಗೆ ತೊಂದರೆಯನ್ನು ಕೊಡ್ತಾ ಇರೋದೇ ಸ್ವಾತಂತ್ರ್ಯವ, ಅಥವಾ ವಿದೇಶಿಯರನ್ನು ಅಥವಾ ಬೇರೆ ದೇಶವನ್ನು ಹೀಯಾಳಿಸಿ ಅರಚಾಡ್ತಾ ಇರೋದೇ ಸ್ವಾತಂತ್ರ್ಯನ, ಅಥವಾ ಎಲ್ಲ ರೀತಿಯ ಹಿಂಸಾ ಪ್ರವೃತ್ತಿಯಲ್ಲಿ ತೊಡಗೋದು ಸ್ವಾತಂತ್ರ್ಯನ? ಖಂಡಿತ ಅಲ್ಲ. ಈ ಸ್ವಾತಂತ್ರ್ಯ ಅನ್ನೋದು ಅರಳು ಅರಳುವಿಕೆಯ ಪ್ರಕ್ರಿಯೆ ಅಂತ ಹೇಳ್ತಾರೆ ನಮ್ಮ ಭಾರತೀಯರು. ಅಂದರೆ ಸ್ವಾತಂತ್ರ್ಯೋತ್ಸವದ ಪರಿಕಲ್ಪನೆ ಏನು ಅಂದರೆ ನಮ್ಮ ಮನಸ್ಸು ಅರಳಬೇಕು. ನಿಜವಾದ ದೇಶಭಕ್ತಿ ಉಂಟಾದಾಗ ಮಾತ್ರ ಈ ಸ್ವಾತಂತ್ರ್ಯೋತ್ಸವಕ್ಕೆ ಅರ್ಥ ಇರ್ತದೆ. ಹಾಗಾದರೆ ದೇಶಭಕ್ತಿ ಅಂದರೆ ಇವು ಯಾವುದೂ ಅಲ್ಲ, ಅರಚಾಡೋದು, ಕಿರಿಚಾಡೋದು, ಇನ್ನೊಬ್ಬರಿಗೆ ಹಿಂಸೆಯನ್ನು ಕೊಡೋದು, ಅಥವಾ ಭಾರತದ ಹೆಸರನ್ನು ಹೇಳಿ ಜಯಕಾರ ಹಾಕೋದು, ಧ್ವಜವನ್ನು ಕೈಯಲ್ಲಿ ಹಿಡಿದು ಅಸಂಬದ್ಧವಾಗಿ ಓಡಾಡೋದು, ಇದು ದೇಶಭಕ್ತಿ ಅಲ್ಲ. ಆ ದೇಶಭಕ್ತಿ ಇನ್ನೊಬ್ಬರ ಮನಸ್ಸನ್ನು ಅರಳಿಸಬೇಕು. ನಮ್ಮ ದೇಶ ಪ್ರೇಮ ಇನ್ನೊಬ್ಬರ ಜೀವನದಲ್ಲಿ ಬೆಳಕಾಗಬೇಕು. ನಮ್ಮ ದೇಶ ಪ್ರೇಮ ಇನ್ನೊಬ್ಬರ ಜೀವನಕ್ಕೆ ದಾರಿಯನ್ನು ತೋರಿಸ್ಬೇಕು. ಅದು ನಿಜವಾದ ದೇಶಭಕ್ತಿ. ಹಾಗಾದರೆ ಈ ದೇಶಭಕ್ತಿ ಬರಬೇಕಾದ್ರೆ ಏನು ಮಾಡ್ಬೇಕು ನಾವು, ಅಥವಾ ಏನನ್ನು ಮಾಡಿದರೆ ದೇಶಭಕ್ತಿ ನಮ್ಮಲ್ಲಿ ಬರುತ್ತೆ, ಅಥವಾ ಯಾವುದರಿಂದ ನಮಗೆ ದೇಶಭಕ್ತಿ ಬಂದಿದೆ ಅನ್ನೋದಾದರೆ, ಧ್ವಜಾರೋಹಣ ಮಾಡೋದ್ರಿಂದ, ಪುಸ್ತಕಗಳನ್ನು ಓದೋದ್ರಿಂದ ಆಗಲಿ, ಅಥವಾ ಅಧ್ಯಯನ ಮಾಡೋದ್ರಿಂದ ಆಗಲಿ, ಅಥವಾ ನಿರಂತರವಾಗಿ ದೇಶ ಪರ್ಯಟನೆ ಮಾಡೋದ್ರಿಂದ ಆಗಲಿ ಈ ದೇಶಭಕ್ತಿ ಬರೋದಿಲ್ಲ. ತೀರ್ಥಯಾತ್ರೆ ಮಾಡೋದ್ರಿಂದ ಬರೋದಿಲ್ಲ. ನಮ್ಮ ಭಾರತದ ಕ್ಷೇತ್ರಗಳನ್ನು, ಊರುಗಳನ್ನು ದರ್ಶನ ಮಾಡೋದ್ರಿಂದ, ಅಖಂಡ ಭಾರತ ಪರ್ಯಟನೆ ಮಾಡೋದ್ರಿಂದ ದೇಶಭಕ್ತಿ ಬರೋದಿಲ್ಲ. ಮತ್ತು ಬರೋದಾದರೆ ಎಲ್ಲಿಂದ? ನಮ್ಮ ಭಾರತೀಯರ ಇತಿಹಾಸವೇ ಅದಕ್ಕೆ ಸಾಕ್ಷಿ. ಶುದ್ಧವಾದ, ನಿಜವಾದ, ನೈಜವಾದ ದೇಶಭಕ್ತಿ ಬರೋದು ಈ ತಾಯಿ ಆ ಗುಣ, ಜವಾಬ್ದಾರಿಯನ್ನು, ಮೌಲ್ಯಗಳನ್ನು ಬಾಲ್ಯದಿಂದಲೇ ಮಕ್ಕಳಿಗೆ ಕೊಡ್ತಾ ಬಂದರೆ ಆ ದೇಶಭಕ್ತಿ ಅವರಲ್ಲಿ ಉಂಟಾಗುತ್ತೆ. ತಾಯಿಯಿಂದ ಬಂದದ್ದು ಮಾತ್ರ ನಿಜವಾದ ದೇಶಭಕ್ತಿ. ಆ ತಾಯಿಯ ಪ್ರೀತಿಯಿಂದ ಮೂಲಕ ದೇಶಭಕ್ತಿ ನಮ್ಮಲ್ಲಿ ಉಂಟಾಗುತ್ತೆ. ತಾಯಿ ಪ್ರೇಮ ಬೇರೆ ಅಲ್ಲ, ದೇಶಭಕ್ತಿ ಬೇರೆಯದಲ್ಲ. ಈ ಎಲ್ಲ ವಿಚಾರಗಳನ್ನು ನಾವು ಅಳವಡಿಸಿಕೊಂಡಾಗ ತಾಯಿಯ ಮಹತ್ವ ಏನನ್ನೋದು ಗೊತ್ತಾಗುತ್ತೆ. ಅಥವಾ ಎಲ್ಲ ತಾಯಂದಿರು ಕೂಡ ಮಕ್ಕಳಿಗೆ ಬಾಲ್ಯದಿಂದಲೇ ದೇಶಭಕ್ತಿಯನ್ನು ಸಕಾರಾತ್ಮಕವಾಗಿ ಅವರ ಮನಸ್ಸು ಅರಳೋ ರೀತಿಯಲ್ಲಿ ಅದನ್ನು ತಿಳಿಸ್ತಾ ಬರಬೇಕು. ಇಂತಹ ಈ ಶ್ರೇಷ್ಠವಾದ ವಿಚಾರಗಳನ್ನು ನಾವು ಈ ದಿನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಈ ಭಾರತದ ಸ್ವಾತಂತ್ರ್ಯೋತ್ಸವಕ್ಕೆ ಅರ್ಥ ಬರ್ತದೆ. ನಿಜವಾದ ದೇಶಭಕ್ತಿ ಅಂದರೆ ಇದಾಗಿದೆ. ಈ ದೇಶಭಕ್ತಿಯಿಂದ ನಮ್ಮ ಭಾರತ ಅಷ್ಟೇ ಅಲ್ಲ, ಸಂಪೂರ್ಣ ವಿಶ್ವಕ್ಕೆ ಒಳಿತಾಗಬೇಕು. ಪ್ರತಿಯೊಬ್ಬ ವ್ಯಕ್ತಿಗೂ ಪ್ರತಿಯೊಂದು ಜೀವರಾಶಿಗಳಿಗೂ ಶುದ್ಧವಾದ ಸಂತೋಷದ ಹಿತಕರವಾದ ವಾತಾವರಣ ಸೃಷ್ಟಿಯಾಗಬೇಕು. ಅದು ದೇಶಭಕ್ತಿ. ಅಂತಹ ದೇಶಭಕ್ತಿಯನ್ನು ನಮ್ಮ ಭಾರತೀಯರು ಹೊಂದಿದ್ದರು. ಜಗತ್ತಿನ ಬಹುಶಃ ಯಾವುದೇ ದೇಶದಲ್ಲಿಯೂ ಕೂಡ ಇಂತಹ ದೇಶಭಕ್ತಿ ಇರಲಿಕ್ಕೆ ಸಾಧ್ಯ ಇಲ್ಲ. ಅಥವಾ ಆ ಪರಂಪರೆಯಿಂದ ನಾವು ದೂರ ಆಗಿದ್ದೀವಿ ಅಂದರೆ ಅದನ್ನು ಪುನಃ ನಾವು ಮರುಸೃಷ್ಟಿ ಮಾಡ್ಕೋಬೇಕು. ಆ ನಿಜವಾದ ದೇಶಭಕ್ತಿಯನ್ನು ತಿಳ್ಕೊಳ್ಬೇಕು. ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ. ನಮ್ಮ ಭಾರತ ದೇಶ ಸಂಪೂರ್ಣವಾಗಿ ಸಮೃದ್ಧವಾಗಿ ಇರುವಂತಾಗಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡೋಣ. ಶ್ರೀ ಗುರುಭ್ಯೋ ನಮಃ.